ಅಬ್ಬಬ್ಬಬ್ಬ, ನಿನ್ನೆ ಮಾಡಿ ಫ್ರೈಡ್ ರೈಸ್ ಬಂದಿತ್ತು ರೀ, ಸೂಪರಾಗಿ ಬಂದಿತ್ತು. ನಿಜವಾಗ್ಲೂ ನಾನು ಸುಳ್ಳು ಹೇಳ್ತಾ ಇಲ್ಲ. ಯಾಕೆ ಅಂತಂದರೆ ಸುಳ್ಳು ಹೇಳೋದಕ್ಕೂ ಟ್ಯಾಲೆಂಟ್ ಬೇಕು ಅಂತ ಗೊತ್ತಾ, ಆ ಟ್ಯಾಲೆಂಟ್ ನನ್ನಲ್ಲಿಲ್ಲ. ಸೊ ಈ ಮಕ್ಕಳಿಗೆಲ್ಲ ಈ ಫಾಸ್ಟ್ ಫುಡ್ ಅಂದರೆ ಫ್ರೈಡ್ ರೈಸು, ನ್ಯೂಡಲ್ಸು ಅದನ್ನು ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ನೀವು ಹೊರಗಡೆ ತಿನ್ಸೋದಕ್ಕಿಂತ ಹೆಲ್ದಿಯಾಗಿ ಈ ರೀತಿ ಮನೆಯಲ್ಲೇ ಸ್ಪೈಸಿಯಾಗಿ ಮಾಡಿಕೊಟ್ರೆ ಹೊರಗಡೆ ತಿನ್ಸಿರೋ ಫೀಲ್ ಬಂದೇ ಬರುತ್ತೆ. ಖಂಡಿತವಾಗ್ಲೂ ನಿಮ್ಮ ಫ್ಯಾನ್ಸ್ ಆಗೋಗ್ತಾರೆ ನಿಮ್ಮ ಮಕ್ಕಳು. ಸೊ ಈಗ ಹೇಗೆ ಮಾಡೋದು ಅಂತ ನೋಡೋಣ. ಹಂಗೆ ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ, ಹಂಗೆ ಒಂದು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿಬಿಡಿ. ಸೊ ಇದು ಬಂದ್ಬಿಟ್ಟು ಇಂಟ್ರಡಕ್ಷನ್ ವೀಡಿಯೋ. ಸೊ ಎಲ್ಲ ರೆಸಿಪೀಸ್ಗೂ ಈ ಥರ ಇಂಟ್ರಡಕ್ಷನ್ ಕೊಡಲೇಬೇಕು ಅಂತ ಅದೊಂದು ಆನೋ ಐತಿ ಅಲ್ವಾ, ಹಂಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಈಗ ರೆಸಿಪಿಗೆ ಹೋಗ್ಬಿಡೋಣ, ಲೇಟ್ ಮಾಡಿ. ಈಗ ನಾವು ಮೊದಲನೇದಾಗಿ ಒಂದು ಚಿಕ್ಕ ಬಾಣಲಿನ ಇಟ್ಕೊಂಡು ಒಲೆ ಮೇಲೆ ಒಂದು 6ರಿಂದ 7 ಸ್ಪೂನ್ ಹಾಕಷ್ಟು ಎಣ್ಣೆನ ಹಾಕ್ಬಿಟ್ಟು ಎಣ್ಣೆಗೆ ಒಂದು 3-4 ಹಸಿ ಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕೊಂಬಿಡಿ. ಹಾಗೆ ಒಂದು ಸ್ವಲ್ಪ ಗೋಡಂಬಿ ಹಾಕ್ಕೊಳ್ಳಿ, ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿ. ಸೊ ಇದ್ರ ಜೊತೆಗೇನೆ ನೀವು ಹಸಿ ಕರಿಬೇವನ್ನ ಚಟಪಟ ಅನ್ನೋವರೆಗೂ ಫ್ರೈ ಮಾಡಿಬಿಡಿ. ಇದೆಲ್ಲ ಫ್ರೈ ಆಗೋಳಗೆ ಸೊ ಕರಿಬೇವು ಫ್ರೈ ಆಗೋಗ್ಬಿಡುತ್ತೆ, ಅದನ್ನೇ ಸಪ್ರೇಟಾಗಿ ನಾವು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ಸೊ ಇದೆಲ್ಲ ಒಂಚೂರು ಹಂಗೆ ಸೊ ಸ್ಪೂನ್ ಹಾಕ್ಬಿಟ್ಟು ಅಲ್ಲಾಡಿಸಿ ಸ್ವಲ್ಪ ಹಂಗೆ. ಸೊ ಇವಾಗ ಇನ್ನೊಂದು ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಒಂದು ಅರ್ಧ ಗೆಡ್ಡೆ ಬೆಳ್ಳುಳ್ಳಿ, ಒಂದು ಅರ್ಧ ಗೆಡ್ಡೆಗಿಂತ ಮುಕ್ಕಾಲು ಗಡ್ಡೆನೇ ತಗೊಳ್ರಿ ಚಿಕ್ಕದಾದರೆ. ಅದಾದಮೇಲೆ ಒಂದು ಅರ್ಧ ಇಂಚು ಶುಂಠಿನ ನೀಟಾಗಿ ಜಜ್ಕೊಂಡು ಈ ರೀತಿಯಾಗಿ ಪೇಸ್ಟ್ ಮಾಡಿಕೊಂಡು ಸೊ ಇದನ್ನು ಕೂಡ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಪೇಸ್ಟ್ ಅಂತಂದರೆ ನೀವು ಅಂಗಡೀಲಿ ಹಾಕೋದಕ್ಕಿಂತ ಆವಾಗಲೇ ಇನ್ಸ್ಟೆಂಟಾಗಿ ಕೊಟ್ಕೊಂಡು ಈ ರೀತಿ ಹಾಕಿದರೆ ಸೊ ಫ್ರೆಶ್ನೆಸ್ ಅನ್ನೋದು ಇರುತ್ತೆ, ಚೆನ್ನಾಗಿರುತ್ತೆ. ಅದಾದಮೇಲೆ ಒಂದು ಸ್ವಲ್ಪ ಕೋಸನ್ನು ಹಂಗೆ ತುರಿದ್ಬಿಟ್ಟು ಹಾಕ್ಕೊಳ್ಳಿ, ಕಟ್ ಮಾಡಿಕೊಂಡು. ಹಂಗೆ ಒಂದು ದೊಡ್ಡದಾಗಿರೋ ಕ್ಯಾರೆಟ್ನ ಕೂಡ ಹಾಕ್ಕೊಳ್ಳಿ. ಹಂಗೆ ಒಂದು ಸ್ವಲ್ಪ ಬೀನ್ಸು, ಅಂದರೆ ಒಂದು ದೊಡ್ಡ ಬೌಲಿಗೆ ಒಂದು ಅರ್ಧ ಆಗೋಷ್ಟು ಸ್ವಲ್ಪ ಕಟ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳಿ. ಇದೆಲ್ಲ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು. ಸೊ ಫ್ರೈಡ್ ರೈಸ್ ಅಂದರೆ ನೀವು ಪೂರ್ತಿಯಾಗಿ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಹಸಿ ಹಸಿಯಾಗಿ ಇರುತ್ತೆ ಫ್ರೈಡ್ ರೈಸ್, ನೀವು ತಿಂದಿರ್ತೀರ. ಸೊ ಇದೆಲ್ಲದು ಒಂದು ಸ್ವಲ್ಪ ಫ್ರೈ ಆಗೋವರೆಗೂ ಹಂಗೆ ಫ್ರೈ ಮಾಡಿಬಿಟ್ಟು ಲಾಸ್ಟಲ್ಲಿ ನೀವು ಇದಕ್ಕೆ ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ಒಂದು 10 ನಿಮಿಷದವರೆಗೂ, ಒಂದು 5 ನಿಮಿಷ, ಒಂದು 8 ನಿಮಿಷ ಫ್ರೈ ಮಾಡಿದ್ರೆ ನೀಟಾಗಿ ಸೊ ಪೂರ್ತಿಯಾಗಿ ಫ್ರೈ ಆಗದಿರ ಸೊ ಒಂದು 3/4% ಫ್ರೈ ಆಗುತ್ತೆ. ಸೊ ಲಾಸ್ಟಲ್ಲಿ ಪ್ಲೇಟ್ ಮುಚ್ಚಿಬಿಟ್ಟು ಇಟ್ಬಿಟ್ಟು ಸ್ಟಾರ್ಟಿಂಗಲ್ಲಿ 1-2 ನಿಮಿಷ ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ಳಿ, ಸಾಕಾಗುತ್ತೆ. ಇವಾಗ ಪ್ಲೇಟ್ ಮುಚ್ಚಿಬಿಟ್ಟು ಇಟ್ಬಿಡೋಣ ಒಂದು 5-8 ನಿಮಿಷ. ಸೊ ಇವಾಗ ಆಲ್ಮೋಸ್ಟ್ ಈ ರೀತಿ ಫ್ರೈ ಆದಮೇಲೆ ನೀವು ಇವಾಗ ಹಸಿ ಬಟಾಣಿನ ಹಾಕ್ಕೊಳ್ಳಿ. ಇಲ್ಲ ಹಸಿ ಬಟಾಣಿ ಹಾಕೋದ್ರಿಂದನೇ ಚೆನ್ನಾಗಿರುತ್ತೆ ಫ್ರೈಡ್ ರೈಸು. ಒಣ ಬಟಾಣಿ ನೆನೆಸಿ ಹಾಕೋದಕ್ಕಿಂತ ಹಸಿ ಬಟಾಣಿನೇ ಹಾಕಬೇಕು, ಆ್ಯಕ್ಚುಲಿ ಚೆನ್ನಾಗಿರುತ್ತೆ. ಸೊ ಇದನ್ನು ಸಿಟಿಲಿರೋರಿಗೆಲ್ಲ ಹಸಿ ಬಟಾಣಿ ಸಿಗುತ್ತೆ, ಇವಾಗೆಲ್ಲ ಕಡೆಯೂ ಸಿಗುತ್ತೆ ಹೇಳಿ. ಒಂದು ವೇಳೆ ಇಲ್ಲ ಅಂತಂದರೆ ಒಣ ಬಟಾಣಿಯನ್ನು ನೆನೆಸ್ಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಇದು ನೀರಿನ ಅಂಶ ಇರೋದ್ರಿಂದ ಇದನ್ನು ಕೂಡ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಬಿಡಿ. ಸೊ ಇವಾಗ ಇನ್ನೇನು ಸ್ಪೈಸಸ್ ಹಾಕೋ ಸಮಯ ಬಂದೇ ಬಿಡ್ತು. ಇವಾಗ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲಾನ ಹಾಕಿ, ಹಂಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಅದಕ್ಕೂ ಮುಂಚೆ ನೀವು ಒಂಚೂರು ಪೆಪ್ಪರ್ ಪೌಡ್ರನ್ನ ಹಾಕಿ.
ಸೊ ಪೆಪ್ಪರ್ ಪೌಡ್ರು ನಾನು ಇಲ್ಲಿ ಹಾಕಿರೋದು ನಿಮಗೆ ಕಾಣಿಸಿಲ್ಲ, ಸ್ವಲ್ಪ ಹಾಕಿದ್ದೀನಿ, ಒಂದು ಅರ್ಧ ಸ್ಪೂನ್ ಆಗೋಷ್ಟು ಹಾಕ್ಬಿಟ್ಟು ಒಂದು ಸ್ವಲ್ಪ ಮಸಾಲೆ ಚೂರು ಫ್ರೈ ಆಗೋವರೆಗೂ ಒಂದು ಅರ್ಧ ಸೆಕೆಂಡ್ವರೆಗೂ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ನೀವೀಗ ರೈಸನ್ನು ಮುಂಚೆನೇ ನೀವು ಬಿಸಿ ರೈಸ್ ಇದ್ದರೆ ಅದನ್ನು ತಣ್ಣಗೆ ಮಾಡ್ಕೊಂಡು ಇಟ್ಕೊಂಡು ಈ ರೀತಿಯಾಗಿ ಹಾಕ್ಕೊಂಬಿಡಿ. ಇದ್ರ ಮೇಲೆ ಇವಾಗ ಸೊ ಇದು ಎಕ್ಸ್ಟ್ರಾ ಸ್ಪೈಸಸ್ ಹಾಕಿದ್ರೆ ಎಷ್ಟು ಎಕ್ಸ್ಟ್ರಾ ಟೇಸ್ಟ್ ಅನ್ನೋದು ಬರುತ್ತೆ ನಿಮಗೆ. ಒಂದು ಅರ್ಧ ಸ್ಪೂನ್ ಆಗೋಷ್ಟು ಖಾರದ ಪುಡಿ, ಸ್ವಲ್ಪ ಖಾರ ಜಾಸ್ತಿ ತಿನ್ನೋರಾದರೆ ಒಂದು ಸ್ಪೂನ್ವರೆಗೂ ಹಾಕ್ಕೊಳ್ಳಿ. ಅದಾದಮೇಲೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಗರಂ ಮಸಾಲ, ಒಂದು ಅರ್ಧ ಸ್ಪೂನ್ ಆಗೋಷ್ಟು ಪೆಪ್ಪರ್ ಪೌಡ್ರು, ಜೀರಿಗೆ ಪೌಡ್ರು ಕೂಡ ಇದ್ದರೆ ಹಾಕ್ಕೊಂಡು ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಫ್ರೈ ಮಾಡಿ. ಅಬ್ಬಾ, ತುಂಬಾ ಚೆನ್ನಾಗಿರುತ್ತೆ. ಇದ್ರ ಪಕ್ಕದಲ್ಲಿ ನೀವು ಒಂದು ಆಮ್ಲೆಟ್ ಬಿಸಿ ಬಿಸಿ ಹಾಕ್ಕೊಂಡು ತಿಂದರೆ ನಿಜವಾಗ್ಲೂ ಯಾವ ನಾನ್ ವೆಜ್ಗೂ ಕಡಿಮೆ ಇರಲ್ಲ ಕಣ್ರೆ, ಅಷ್ಟು ಚೆನ್ನಾಗಿ ಬರುತ್ತೆ ಈ ಫ್ರೈಡ್ ರೈಸು. ಸಿಂಪಲ್ಲಾಗಿ ನೋಡಿದ್ರಲ್ವ ಎಷ್ಟು ಸಿಂಪಲ್ಲಾಗಿ ಮಾಡ್ಕೊಡ್ಬೋದು ಮಕ್ಳಿಗೆ ಯಾವಾಗಾದರೂ. ಸೊ ಈ ಬೇರೆ ತಿಂಡಿಗಳೆಲ್ಲ ಬೇಜಾರಾದಾಗ ಇಲ್ಲ ಟೈಮ್ ಇಲ್ಲ ನಮಗೆ ಮಾಡ್ಕೊಳ್ಳೋಕ್ಕೆ ಅಂದಾಗ ಈ ರೀತಿಯಾಗಿ ಮಾಡಿ. ಇವಾಗ ಮೊಸರು ಗೊಜ್ಜನ್ನ ಮಾಡ್ಕೊಳ್ಳೋಣ. ಸೊ ಮೊಸರು ತಗೊಂಡು ಇದು ಸ್ವಲ್ಪ ಗಟ್ಟಿ ಇದೆ, ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ನೀವು ಗಟ್ಟಿಯಾಗಿ ತಿನ್ನೋರಾದರೆ ಗಟ್ಟಿಯಾಗೇ ಇರಲಿ, ನೀರು ಬೇಕು ನಮಗೆ ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಈರುಳ್ಳಿ ಸೇರಿಸಿ ಒಂದು ಅರ್ಧ ಈರುಳ್ಳಿ, ಅದಾದಮೇಲೆ ಸ್ವಲ್ಪ ತುರ್ಕೊಂಡಿರೋ ಕ್ಯಾರೆಟನ್ನು ಹಾಕಿ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಇನ್ನೇನು ಸರ್ವ್ ಮಾಡ್ಕೊಳ್ಳೋದೇನೆ ಪ್ಲೇಟಿಗೆ ಫ್ರೈಡ್ ರೈಸು ಮತ್ತು ಮೊಸರು ಬಜ್ಜಿ ಸೂಪರಾಗಿರುತ್ತೆ. ಈ ಕಾಂಬಿನೇಷನ್ ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ, ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಸಪೋರ್ಟ್ ಮಾಡ್ಬೋದಲ್ವಾ. ಸೊ thank you ಎಲ್ಲರಿಗೂ. ನೆಕ್ಸ್ಟ್ ರೆಸಿಪಿಲಿ ಸಿಗೋಣ. ಸೊ ಅಲ್ಲಿವರೆಗೂ ಬಾಯ್. ಈಗ ನಾನಂತೂ ಪ್ಲೇಟ್ಗೆ ಹಾಕ್ಕೊಂಡು ಬಾರಿಸ್ತಾ ಇರೋದೇನೆ. ಇದು ಏನಾಗಿದೆ, ನಾನು ಹಿಂದೆ ವೀಡಿಯೋ ಇಟ್ಟಿದಾಗ ನನ್ನ ಮುಖನೇ ಕಾಣಿಸಿಲ್ಲ. ಸೊ ಬ್ಯಾಕ್ ಕ್ಯಾಮ್ರಾ ಇಟ್ಟಿದ್ದೀನಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.